ಹಾಕಿದ್ದೀರಿ ಮತ್ತೆ
ಸೆಪ್ಟೆಂಬರ್ ಕ್ರಾಂತಿ ಏನು ಸರ್?
ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ.
ಆಗಸ್ಟ್ ಕ್ರಾಂತಿ ಅಂತ ಕೇಳಿಲ್ವಾ? ಮೇ ಕ್ರಾಂತಿ ಕೇಳಿಲ್ವಾ? ಹಂಗೆ ಇದು ಒಂದು ಕ್ರಾಂತಿ ಸೆಪ್ಟೆಂಬರಲ್ಲಿ.
ಸರ್, ಯಾವ ಕ್ರಾಂತಿ ಅಂತ ಸರ್ ಅದು?
ಹಾಂ,
ಯಾವ ಕ್ರಾಂತಿ ಅಂತ ಸರ್?
ಅದೆಲ್ಲ ಮೊದಲೇ ಹೇಳಿದ್ರೆ ನಿಮಗೆ ಆಸಕ್ತಿ ಹೋಗ್ಬಿಡ್ತೈತೆ, ಅದಕ್ಕೋಸ್ಕರ ನಿಧಾನವಾಗಿ ಮಾಡೋಣ.
ಇಲ್ಲ, ಪಕ್ಷನ ಅಥವಾ ಸರ್ಕಾರ ಮಟ್ಟದಲ್ಲಿ ಕ್ರಾಂತಿನ ಅಂತ ಸರ್?
ಅಲ್ಲ, ಯಾವ ರೀತಿ ಬೇಕಾದ್ರೂ ಊಹೆ ಮಾಡ್ಕೋಬೋದು.
ಈಗ ನಿಮ್ಮ ಹೇಳಿಕೆ ರೀತಿಯಲ್ಲೇ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ, ಆಗತ್ತೆ, ಸರ್ಕಾರದ ಮಟ್ಟದಲ್ಲಿ ಆಗಲ್ಲ, ಸಚಿವರ ಮಟ್ಟದಲ್ಲಿ ಆಗತ್ತೆ ಅನ್ನುವಂಥದ್ದು ಮಾತನ್ನ ಹೇಳಿದ್ದಾರೆ. ಹೌದಾ ಸರ್?
ನೋಡಿ, ರಾಜಕಾರಣ ಯಾವತ್ತೂ ಕೂಡ ನಿಂತ ನೀರಲ್ಲ, ಅದು ಹರಿತಕ್ಕಂಥ ನೀರು. ಆ ನೀರು ಹರಿಯುವಂಥ ಕಾಲದಲ್ಲಿ ಯಾವಾಗಲೂ ಕೂಡ ಬಾರೆ ಅಂದರೆ ದಿಬ್ಬ ಕತ್ತೋದಿಲ್ಲ, ಹಳ್ಳ ಹೇಗೆ ಹೋಗ್ತದೋ ಹಾಗೆ ನೀರು ಹರಿದ ಹೋಗ್ತದೆ. ಹಾಗೆ ರಾಜಕಾರಣನೂ ಅಷ್ಟೇ, ಏನೇನು ಘಟನಾವಳಿಗಳು ಯಾವ್ಯಾವ ಸಂದರ್ಭಕ್ಕೆ ಯಾವ ರೀತಿ ಆಗ್ತವೆ, ಆ ಘಟನಾವಳಿಗಳನ್ನು ಆಧರಿಸಿ ಮುಂದಿನ ಕಾರ್ಯಚಟುವಟಿಕೆಗಳು ನಡೆಯುತ್ತೆ.
ಸರ್, ಈಗ ಹೈಕಮಾಂಡ್ ಭೇಟಿ ಬಳಿಕ ಈ ಹೇಳಿಕೆ ಸಾಕಷ್ಟು ಇದಾಗ್ತಿದೆ. ಸಿ ಎಂ ಮತ್ತು ಸತೀಶ್ ಜಾರಕಿಹೊಳಿ ಎಲ್ಲ ಡೆಲ್ಲಿಗೆ ಹೋಗಿದ್ರು, ಏನೋ ಡೆವಲಪ್ಮೆಂಟ್
ಈಗ ಸಿ ಎಮ್ಮು ಏನು ಮುಚ್ಚುಚ್ಚು ಮರೆ ಮಾಡಿ ಯಾರಿಗೂ ಹೇಳದೆ ಏನು ಹೋಗಿಲ್ಲ. ನೀವು ಎಲ್ಲ ಅದನ್ನು ವರದಿ ಮಾಡಿದ್ದೀರಿ. ಅವರು ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿದ್ದಾರೆ, ನಮ್ಮ ಪಕ್ಷದ ಮುಖಂಡ ಕೆ ಸಿ ವೇಣುಗೋಪಾಲ್ ಭೇಟಿ ಮಾಡಿದ್ದಾರೆ, ಸುರ್ಜೇವಾಲವನ್ನು ಭೇಟಿ ಮಾಡಿದ್ದಾರೆ. ಹಾಗೆ ರಾಜಕೀಯ ಚ ಕಾರ್ಯಚಟುವಟಿಕೆಗಳು ಚರ್ಚೆನೂ ಮಾಡ್ಕೊಂಡ್ಬಂದಿದ್ದಾರೆ. ಮತ್ತು ಸರ್ಕಾರದ ಏನು ನಮ್ಮ ವಿಧೇಯಕಗಳು ರಾಷ್ಟ್ರಪತಿಗಳ ಹತ್ರ ಏನೆಲ್ಲ ಬಾಕಿ ಇದೆ, ಆ ವಿಧೇಯಕಗಳ ಬಗ್ಗೆನೂ ಕೂಡ ಮನವರಿಕೆ ಮಾಡ್ತಕ್ಕಂಥದ್ದು ರಾಷ್ಟ್ರಪತಿಗಳಿಗೆ ಮಾಡಲಿಕ್ಕೆ ಅವರು ದೆಹಲಿ ಪ್ರವಾಸ ಇತ್ತು, ನಿನ್ನೆ ರಾತ್ರಿ ಬಂದಿದ್ದಾರೆ. ಆದ್ದರಿಂದ ಅದಕ್ಕೋಸ್ಕರ ಏನು ಹೆಚ್ಚು ಮಹತ್ವ ಕೊಡುವಂಥದ್ದು ಏನಿಲ್ಲ. ರಾಹುಲ್ ಗಾಂಧಿಯವರು ಹೊರದೇಶದಲ್ಲಿರೋ ಹಿನ್ನೆಲೆಯಲ್ಲಿ ಅವರ ಬಂದ ನಂತರ ಕೆಲವು ರಾಜಕೀಯ ಬದಲಾವಣೆಗಳು, ತೀರ್ಮಾನಗಳು ಆಗ್ತವೆ ಅಂತೇಳಿ ನಾನು ನಿರೀಕ್ಷೆ ಮಾಡಿದ್ದೀನಿ.
Sir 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 C M ಬದಲಾವಣೆ ಅಂತ ಚರ್ಚೆಗಳೇನಾದರೂ ಸರ್? ಯಾಕಂದ್ರೆ ಎರಡೂವರೆ ವರ್ಷ ಆದ್ಮೇಲೆ ಏನೋ ಬದಲಾವಣೆಗಳು ಆ ಥರ ಇದ್ರೆ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಿದೆ,
ಯಾರು ಹೇಳಿದರು ನಿಮ್ಗೆ ಎರಡೂವರೆ ವರ್ಷ ಆದಮೇಲೆ ಅಂತ?
ಸರ್, ಈಗ ಪ್ರತಿಪಕ್ಷ ನಾಯಕರಂತ ಅಶೋಕ್ ಅವರೇ ಹೇಳಿದ್ರು ಸರ್, ನವೆಂಬರ್ ಅಲ್ಲಿ ಬದಲಾವಣೆ ಆಗುತ್ತೆ ಅಂತೇಳಿ.
ಕಾಂಗ್ರೆಸ್ ಚರ್ಚೆ ಆಗ್ತಿದೆ ಅಂತ ಸರ್.
ಕಾಂಗ್ರೆಸ್ನಲ್ಲಿ ಬದಲಾವಣೆ ಆಗುತ್ತೆ.
ಯಾಕಂದ್ರೆ ಅಪೋಸಿಷನ್ ಲೀಡರ್ ಹೇಳಿದ್ದಾರೆ.
ಅವರು ಅವ್ರ ಪಕ್ಷದಲ್ಲೇ ಇವಾಗ ವಿಜಯ ವಿಜಯೇಂದ್ರ, ಅಶೋಕ್ ಅವರು ದೆಹಲಿಗೆ ಹೋಗಿದ್ದಲ್ಲ, ಯಾಕೆ ಹೋಗಿದ್ರು? ಅವರಲ್ಲೂ ಬದಲಾವಣೆಗಳು ಇದ್ದಾವೆ ಅಂತ ಇದೆಯಲ್ಲ. ರಾಜಕಾರಣದಲ್ಲಿ ನಾನು ಮೊದಲೇ ಹೇಳ್ದೆ, ಇದು ನಿಂತ ನೀರಾಗೋದಿಲ್ಲ, ಹರಿತಕ್ಕಂಥ ನೀರು. ಆ ಹರಿತಕ್ಕಂಥ ಸಂದರ್ಭ ಹಾಗೇನೆ ರಾಜಕೀಯದಲ್ಲೂ ಕೂಡ ಏನೆಲ್ಲ ಕ ತೀರ್ಮಾನಗಳಾಗ್ತವೆ, ಆ ತೀರ್ಮಾನಗಳನ್ನು ಆಧರಿಸಿ ಮುಂದಿನ ಚಟುವಟಿಕೆಗಳು ನಡೀತವೆ.
ಅಂದ್ರೆ ಸಿಎಂ ಬದಲಾವಣೆ ಸಿಎಂ ಬದಲಾವಣೆ ಸೇರಿದಂತೆ ಆಗುತ್ತಾ ಅಂತ ಸರ್?
ಸಿ ಎಂ ಬದಲಾವಣೆ ಅಂತ ಚರ್ಚೆಗಳಾಗಲ್ಲ ಸರ್.
ಸಿಎಂ ಬದಲಾವಣೆ ಸೇರಿದಂತೆ ಚರ್ಚೆಗಳು ಶುರು ಆಗುತ್ತೆ.
ಬದಲಾವಣೆ ಪ್ರಶ್ನೆ ನೀವೆಲ್ಲ ಏನಂದ್ರೆ ಬದಲಾವಣೆ ಇಲ್ಲ ಅಂತ ಹೇಳಿ ಅಥವಾ ಐತೆ ಅಂತ ಹೇಳಿ ಅಂತ ನಿಮ್ಮ ನಿರೀಕ್ಷೆ ಇರ್ಬೋದು. ಬದಲಾವಣೆಗಳು ಇರ್ಬೋದು, ಇಲ್ಲದೆ ಇರ್ಬೋದು, ಯಾವುದು ಇಲ್ಲದೆ ಎಲ್ಲ ಅಂತಿಮ ತೀರ್ಮಾನ ಹೈಕಮಾಂಡ್ ಅವ್ರು ತೆಗೆದುಕೊಳ್ತಾರೆ.
ಸರ್, ಪವರ್ ಸೆಂಟರ್ ಬಗ್ಗೆ ನೀವು ಮತ್ತೆ ಎರಡು ಮೂರು ಪವರ್ ಸೆಂಟರ್ ಇಲ್ಲ, ಎರಡು ಮೂರು ಸೆಂಟರ್ ಆಗಿದೆ, ಈಗ ಏನು
ಆಗಲ್ಲ ರೀ, ವಾಸ್ತವಾಂಶ ನಿಮಗೆ ಹೇಳಿದ್ರೆ ನೀವು ಅರ್ಥ ಮಾಡ್ಕೊತೀರಿ ಅಂತ ಅನ್ಕೊಂಡಿದ್ದೀನಿ. ಹದಿಮೂರಿಂದ ಹದಿನೆಂಟು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದರು, ಒಂದೇ ಪವರ್ ಸೆಂಟರ್ ಇದ್ದಿದ್ದು. ಆಗ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷರಿದ್ದರು, ಮತ್ತು ದಿನೇಶ್ ಗುಂಡೂರಾವ್ರವರು ಅಧ್ಯಕ್ಷರಿದ್ದರು. ಅವರು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಹೊಂದಾಣಿಕೆಯಿಂದ ಎಲ್ಲ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ದರು. ಈಗ ಪವರ್ ಸೆಂಟರು ಅಧ್ಯಕ್ಷದೊಂದು ಪವರ್ ಸೆಂಟರ್ ಇದೆ, ಇವ್ರದ್ದೊಂದು ಪವರ್ ಸೆಂಟರ್ ಇದೆ, ದೆಹಲಿನಲ್ಲೂ ಒಂದು ಪವರ್ ಸೆಂಟರು, ನಮ್ಮನ್ನೆಲ್ಲನೂ ಕೂಡ ಸರಿದಾರಿಗೆ ತಗೊಂಡು ಹೋಗುವಂಥ ಕೆಲಸ ದೆಹಲಿಯವರು ಮಾಡ್ತಿರ್ತಾರೆ, ಅದು ಒಂದು ಪವರ್ ಸೆಂಟರ್. ಹೀಗಾಗಿ ಪವರ್ ಸೆಂಟರ್ಗಳು ಹೆಚ್ಚೆಚ್ಚು ಆದಾಗ ಆದಂಗೆ ಯಾವನೇ ಒಬ್ಬ ಮನುಷ್ಯ ಏಕಪಕ್ಷೀಯವಾಗಿ ತೀರ್ಮಾನ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಆ ರೀತಿ ಇರೋದ್ರಿಂದ ಎಂಥವ್ರಿಗೂ ಕೂಡ ಕೆಲವೊಮ್ಮೆ ನಿರ್ಧಾರಗಳನ್ನು ತತ್ಕ್ಷಣ ತೆಗೆದುಕೊಳ್ಳೋದಕ್ಕೆ ತೊಂದರೆ ಆಗ್ತದೆ.
ಸರ್, ಸಿಎಂಗೆ ಸಿಎಂಗೆ ಪವರ್ ಸೆಂಟರ್ ಸ್ವಲ್ಪ ಅಡ್ಡಿಯಾಗಿದೆ ಅನ್ಸುತ್ತೆ ಸರ್.
ಸಿಎಂಗೂ ಕಷ್ಟ ಆಗ್ತಿದೆ ಸರ್.
ಹೆಚ್ಚು ಪವರ್ ಸಿಎಂ
ಆ
ಸಮಸ್ಯೆ ಸಮಸ್ಯೆ ಆಗ್ತಿದೆ ಅಂತ
ಸಿದ್ದರಾಮಯ್ಯ ಅವರಿಗೆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಪವರ್ ಸೆಂಟರ್ ಸ್ವಲ್ಪ ಅಡ್ಡಿಯಾಗಿದೆ ಅನ್ಸುತ್ತಾ?
ನೋಡಿ, ಪವರ್ ಸೆಂಟರ್ಗಳು ಆದ ಮೇಲೆ ಕನ್ಸೆನ್ಸಸ್ ಡಿಸಿಷನ್ ಆಗಬೇಕು. ಯಾರೊಬ್ಬರೇ ಒಂದೇ ತೀರ್ಮಾನ ತೆಗೆದುಕೊಂಡು ಇನ್ನೊಬ್ರಿಗೆ ಒಪ್ಸತಕ್ಕಂಥ ಪ್ರಯತ್ನ ಮಾಡೋಕ್ಕಾಗೋದಿಲ್ಲ, ಆ ತೀರ್ಮಾನಗಳು ಸಾಧನೂ ಆಗೋದಿಲ್ಲ. ಆದ್ದರಿಂದ ಎಷ್ಟೇ ಪವರ್ ಸೆಂಟರ್ಗಳು ಆದರೂ ಕೂಡ ಯಾರೊಬ್ಬರು ಕೂಡ ಏಕಪಕ್ಷೀಯವಾಗಿ ತೀರ್ಮಾನ ತೆಗೆದುಕೊಂಡು ನಾನು ಈ ತೀರ್ಮಾನ ತಗೊಂಡಿದ್ದೀನಿ, ನೀವೆಲ್ಲ ಒಪ್ಪಬೇಕು ಅಂತಕ್ಕಂಥದ್ದನ್ನೇ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕನ್ಸೆನ್ಸಸ್ ಮೇಲೆ ತೀರ್ಮಾನಗಳು ಆಗ್ತವೆ, ಅದಕ್ಕೆ ಸಮಯ ತಗೊಳುತ್ತೆ.
ಸರ್.
ಈ ರಾಜ್ಯದಲ್ಲಿ ಎಷ್ಟು power centre ಇದೆ ಸರ್?
K P C C ಅಧ್ಯಕ್ಷರ
ಸರ್, ಮೂರೇ ಪವರ್ ಸೆಂಟರ್, ಬೇರೆ ಎಷ್ಟಾದ್ರೂ ಇದೆ ಸರ್?
ರಾಜ್ಯದಲ್ಲಿ ಎಷ್ಟು ಪವರ್ ಸೆಂಟರ್ ಇದೆ ಸರ್?
ಬೇರೆ
ಇನ್ನೂ ಇರ್ಬೋದು, ಇಲ್ಲ ಅಂತ ಯಾರು ಹೇಳ್ತಾ ಹೇಳಲಿಕ್ಕಾಗ್ತದೆ?
ಸರ್, ಈಗ ಕೆ ಪಿ ಸಿ ಹ್ಞೂ
ಈಗ ಆ ಒಳ್ಳೇದು ಕೆಟ್ಟದು ಅನ್ನೋದನ್ನ ಆಮೇಲೆ ಚರ್ಚೆ ಮಾಡಿ ನಡೀರಿ.
ಒಳ್ಳೇದಾ ಸರ್ ಅದು? ಪವರ್ ಪವರ್ ಸೆಂಟರ್ ಇರೋದು ಒಳ್ಳೇದಾ ನಿಮ್ಮ ಪ್ರಕಾರ?
Sir B R
Sir sir K P C C ಅಧ್ಯಕ್ಷ ಸ್ಥಾನ ಬದಲಾವಣೆ
ಕೆಲವೊಮ್ಮೆ ಒಳ್ಳೇದು ಆಗ್ತದೆ, ಕೆಲವೊಮ್ಮೆ ಕೆಟ್ಟದು
ತೆಗಿಬೇಕು ಅಂತ
ಸರ್,
ಆಗ್ತದೆ.
ಏನಾದ್ರು
ಸರ್ ಶಾಸಕ
ಆ
ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗತ್ತೆ ಸತೀಶ್ ಜಾರಕಿಹೊಳಿ
ಪವರ್ ಸೆಂಟರ್ನ ತೆಗಿಬೇಕು ಅಂತ ಏನಾದ್ರು ಸಲಹೆ ಕೊಡ್ತೀರಾ ಅಂತ ಸರ್? ಆ ಪವರ್ ಸೆಂಟರ್ ಮೂರ್ ಮೂರು ಪವರ್ ಸೆಂಟರ್ ಒಂದೇ ಪವರ್ ಸೆಂಟರ್ ಮಾಡ್ಬೇಕು ಅಂತ ಸಲಹೆ
ಹ್ಮ್ ಇಲ್ಲ, ಇನ್ನೂ ಒಂದೆರಡು ಜಾಸ್ತಿ ಆಗ್ಲಿ ಅಂತ ನನ್ನ ಆಶಯ.
ಸರ್ ಬಿ ಆರ್ ಪಾಟೀಲ್ ಅವ್ರನ್ನೆಲ್ಲ ಕರೆಸಿ ಸಿಎಂ ಮಾತಾಡಿದ್ದಾರೆ.
ನಿನ್ನೆಲ್ಲ ಮಾತಾಡೋಡ್ರಿ. ಬಿ ಆರ್ ಪಾಟೀಲ್ ಮನೀಷಾ ಅವರು ಸಮಾಜವಾದಿ ಹಿನ್ನೆಲೆಯಲ್ಲಿ ಅವರು ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ತತ್ವಗಳನ್ನು ಇಟ್ಕೊಂಡು ಬಂದಿರತಕ್ಕಂಥವ್ರು. ಅವರು ಏನೇ ಒಂದು ಮಾತಾಡಿದ್ರು ಕೂಡ ಅದನ್ನು ಯಾರೂ ಲಘುವಾಗಿ ತೆಗೆದುಕೊಳ್ಳೋದಿಲ್ಲ. ಸಿ ಎಂ ಮತ್ತು ಅವ್ರವ್ರು ಭಾಳ ಆತ್ಮೀಯ ಸ್ನೇಹಿತರು, ಅವರು ಹೋಗೋ ಬಾರೋ ರೀತಿಯಲ್ಲಿ ಮಾತನಾಡ್ತಕ್ಕಂಥವ್ರು. ಅದು ಅವರಲ್ಲಿ ಆತ್ಮೀಯತೆ ಇದೆ. ಆತ್ಮೀಯತೆ ಹೆಚ್ಚಾಗಿ ಏನಾದರೂ ಮಾತಾಡಿರ್ಬೋದು ಬಿ ಆರ್ ಪಾಟೀಲ್ರು, ಅದಕ್ಕೆ ಹೆಚ್ಚು ಮಹತ್ವ ಕೊಟ್ಟು ಅವ್ರವ್ರಿಗೆ ಭಾಳ ವ್ಯತ್ಯಾಸ ಬಂದ್ಬಿಟ್ಟಿದೆ ಅಂತೇಳಿ ವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಸರಿಯಾದ್ದಲ್ಲ.
ಸಚಿವರು ಸಿಗ್ತಿಲ್ಲ ಅಂತ ರಾಜು ಕಾಗೆ ಹೇಳಿ
ಸರ್, ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗತ್ತಾ sir? K P C C ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗತ್ತಾ ಅಂತ, ಯಾಕಂದ್ರೆ ನೀವು ಕೂಡ ಆಕಾಂಕ್ಷೆ ಇದ್ರಿ, ನಾನು
ಆ
ಹಿಂದೆನೂ
ಆಗ್ತೀನಿ ಅಂತ ಹೇಳಿದ್ರಿ.
ನಾನು ಕೆ ಪಿ
ಪೂರ್ಣ ಪ್ರಮಾಣದ
ಬದಲಾವಣೆ ಆಗ್ಬೇಕು ಅಂತ
ನಾನು
ಅಧ್ಯಕ್ಷರು ಬೇಕು
ಏನಾದ್ರು ಹೇಳ್ತೀರಾ
ಕೆ ಪಿ ಸಿ ಸಿ ಅಧ್ಯಕ್ಷದ ಆಕಾಂಕ್ಷಿ ಅಂತ ಹೇಳಿ ಹೇಳಿದ್ದು ಸತ್ಯ.
ಅಂದಿದ್ರಿ.
ಇವತ್ತು ಕೊಟ್ಟರೆ ಕೆಲಸ ಮಾಡ್ತೀನಿ, ಮಂತ್ರಿಗಿರಿ ಬಿಡ್ತೇನೆ.
ಇಲ್ಲ ಆಗ್ಬೇಕು ಅಂತ ಹೇಳ್ತೀರಾ ಸರ್?
ಆಗತ್ತಾ ಸರ್?
ಈ ಸಂದರ್ಭದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆ ಆಗ್ಬೇಕು ಅಂತ ಹೇಳ್ತೀರಾ?
ನಾನು ಯಾವ ಅಧಿಕಾರ ಯಾವತ್ತೂ ಕೇಳಿದವರಲ್ಲ. ಅಧಿಕಾರ ಯಾವುದೇ ನನಗೆ ಬಂದರೂ ಕೂಡ ಆ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸ್ತಕ್ಕಂಥ ಒಂದು ಶಕ್ತಿ ನನಗೆ ನಮ್ಮ ಕ್ಷೇತ್ರದ ಜನ ಕೊಟ್ಟಿದ್ದಾರೆ.
ಸರ್ ರಾಜು ಕಾಗೆ ರಾಜು ಕಾಗೆ ಮಂತ್ರಿಗಳ ಕೈಗೆ ಸಿಗ್ತಿಲ್ಲ ಅನ್ನೋಂಥ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಸರ್.
ರಾಜು ಕಾಗೆ ನೋಡಿ, ಅವರು ಸೀನಿಯರ್ ಸದಸ್ಯವರು. ಅವರು ಯಾವಾಗಲೂ ವಾರದಲ್ಲಿ ಒಂದು ದಿವಸ ಎರಡು ದಿವಸ ಬೆಂಗಳೂರಿಗೆ ಬರ್ತಾರೆ. ಬರೋ ದಿವಸ ಅವರು ಅವ್ರೇನು ಎಲ್ಲ ಸಚಿವರು ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಕೆಲವು ಸಚಿವರು ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಅವ್ರು ಯಾವ ಕೆಲವು ಸಚಿವರು ಸಿಗ್ತಾ ಇಲ್ಲ ಅಂತಕ್ಕಂಥ ವಿಚಾರ ಏನು ಪ್ರಸ್ತಾಪ ಮಾಡ್ತಾರೆ, ಅದನ್ನ ಪಕ್ಷದ ಸಿ ಎಲ್ ಪಿ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರೆ ಯಾರೆಲ್ಲ ಸಚಿವರು ಲೋಪ ಎಸಗಿದ್ದಾರೆ ಅವರೆಲ್ಲ ಸರಿಪಡಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ.
Thank you.
Thank you.
ಕಣ್ಣು ಆಪರೇಷನ್ ಹೇಗೆ?